ರಾಯಚೂರಿನಲ್ಲಿ ಮತ್ತೆ ಯೂರಿಯಾ ಗೊಬ್ಬರ ಸಮಸ್ಯೆ ಉಂಟಾಗಿದೆ. ಗೊಬ್ಬರದ ಟೋಕನ್ಗಾಗಿ ನೂಕು ನುಗ್ಗಲು ಉಂಟಾಗಿದೆ. ನಗರದ APMC ಬಳಿ ಟೋಕನ್ಗಾಗಿ ಕಿತ್ತಾಟ ಆಗಿದ್ದು, ರೈತರು ಕಿತ್ತಾಡ್ಕೊಳ್ತಾ ಇದ್ರೆ ಗೊಬ್ಬರ ಅಲ್ಲಿ ಇಲ್ವೇ ಇಲ್ಲ APMCಯಲ್ಲಿ, ನೋ ಸ್ಟಾಕ್. ಒಂದ್ ಕಡೆ ಟೋಕನ್ಗಾಗಿಯೇ ರೈತರು ಕಿತ್ತಾಡ್ಕೊಳ್ತಾ ಇದ್ರೆ APMCಯಲ್ಲಿ ಗೊಬ್ಬರನೇ ಇಲ್ಲ, ನೋ ಸ್ಟಾಕ್. ಗಂಟೆಗಟ್ಟಲೆ ಕ್ಯೂ ನಿಂತರೂ ಕೂಡ ಗೊಬ್ಬರ ಸಿಗದೆ ರೈತರು ಕಂಗಾಲಾಗಿದ್ದಾರೆ. ಗೊಬ್ಬರದ ಸಮಸ್ಯೆ ಪರಿಹರಿಸಲಿ ಅಂದ್ರೆ ಹೋರಾಟದ ಎಚ್ಚರಿಕೆಯನ್ನ ಕೂಡ ಕೊಡ್ತಾ ಇದ್ದಾರೆ. ನೋಡಿ, ಈ ಸಮಯದಲ್ಲಿ ಗೊಬ್ಬರ ನೆಟ್ಟಿ ಎಲ್ಲ ಮಾಡ್ತಿರ್ತಾರೆ, ಗೊಬ್ಬರ ಹಾಕ್ಬೇಕು, ಒಂದು ಗೋಲ್ಡನ್ ಟೈಮ್ ಅವರಿಗೆ, ಬೆಳೆ ಬೆಳೆಯೋರಿಗೆ. ಬಟ್ ಪಾಪ ಗೊಬ್ಬರದ ಸಮಸ್ಯೆ ವಿಪರೀತವಾಗಿ ಕಾಡ್ತಾ ಇದೆ. ಕೆಲವೊಂದ್ ಕಡೆ ನಕಲಿ ಗೊಬ್ಬರ ಎಲ್ಲ ನೋಡಿದ್ವಿ, ಈಗ ನೋಡಿದ್ರೆ ಟೋಕನ್ಗಾಗಿ ನೂಕು ನುಗ್ಗಲು ಉಂಟಾಗಿದೆ. ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ ರೈತರು, ಇದನ್ನ ಬಗೆಹರಿಸಲಿಲ್ಲ ಬೇಗ ಅಂದ್ರೆ ನಾವು ಹೋರಾಟ ಮಾಡ್ತೀವಿ ಅಂತ. No stock board.